Friends, welcome to Divya Srinivas YouTube channel. ನಾನಿವತ್ತು bassaru ನ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ನಾನಿಲ್ಲಿ bassaru ಮಾಡೋದಕ್ಕೆ ಚಪ್ರದ ಅವರೆಕಾಯಿ ಅಥವಾ ಇದನ್ನ ನೆಲ್ಲವರೆಕಾಯಿ ಅಂತ ಕರೀತಾರೆ, ಅದನ್ನು ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಲಸಂದೆ ಕಾಳು ಅಥವಾ ತರ್ಗುಣಿ ಕಾಳು ಅಂತ ಕರೀತಾರೆ, ಅದು ಅರ್ಧ ಕಪ್ ತೊಗೊಂಡಿದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಟೊಮೊಟೊನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಎರಡರಿಂದ ಮೂರು ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸಣ್ಣ ಸೈಜ್ ಇತ್ತು ಈರುಳ್ಳಿ. ಮತ್ತು ಒಂದು ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇದು ಪಲ್ಯಕ್ಕೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಜೀರಿಗೆ, ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ, ಬೆಳ್ಳುಳ್ಳಿ, ಎಣ್ಣೆ, ಸಾಸಿವೆ, ಕರಿಬೇವು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕುಕ್ಕರಲ್ಲಿ ನಾನು ನೀರನ್ನ ಕಾಯೋದಕ್ಕೆ ಇಕ್ಕಿದ್ದೆ. ಇವಾಗ ಇಲ್ಲಿ ನೀರು ಕಾದಿದೆ. ಈ ಕಾದಿರೋ ನೀರಿಗೆ ಅಲಸಂದೆ ಕಾಳು ಮತ್ತು ಚಪ್ರದ ಅವರೆಕಾಯಿ ಮತ್ತು ಸ್ವಲ್ಪ ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಿಷ್ಟನ್ನು ನಾವು ನಾಲ್ಕರಿಂದ ಐದು ಕೂಗು ಕೂಗಿಸ್ಕೊಳ್ಳೋಣ. ಇವಾಗ ಇದಿಲ್ಲಿ ಐದು ಕೂಗಾಗಿದೆ. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾಗೋ ಅಷ್ಟರಲ್ಲಿ ಸ್ವಲ್ಪ ಖಾರ ರುಬ್ಬೋದಕ್ಕೆ ನಾವು ಈರುಳ್ಳಿ ಟೊಮೊಟೊನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಪಾತ್ರೆ ಬಿಸಿಯಾಗಿದೆ. ಎಣ್ಣೆ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದು ಇಷ್ಟು ಬೆಂದರೆ ಸಾಕು. ಇವಾಗ ಟೊಮೆಟೊ ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಇದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಕಾಯಿ ತುರಿ, ಮತ್ತು ಕೊತ್ತಂಬರಿ ಸೊಪ್ಪು, ಇವಾಗ ಇದನ್ನ ತಣ್ಣಗಾಗೋದಿಕ್ಕೆ ಬಿಡೋಣ. ತಣ್ಣಗಾಗಿದೆ, ಮುಚ್ಚಳ ಬಿಚ್ಚಿದ್ದೀನಿ. ಇವಾಗ ಇದನ್ನು ಸೋರ್ಲು ಹಾಕೊಳ್ಳೋಣ. ಇಲ್ಲಿ ಇದನ್ನು ಸೋರ್ಲು ಹಾಕಿದ್ದೀನಿ. ಈ ಥರ ನೀರು ಬೇರೆ ಮತ್ತು ಇದು ಬೇರೆ ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಇದು ತಣ್ಣಗಾಗಿದೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ರುಬ್ಬೋದಕ್ಕೆ ಇಲ್ಲಿ ಇದನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಇದ್ರ ಜೊತೆಗೆ ಸ್ವಲ್ಪ ಬೇಯಿಸ್ಕೊಂಡಿದ್ವಲ್ಲ ಕಾಳು, ಅದನ್ನು ಹಾಕ್ಕೊತಿದ್ದೀನಿ ಸ್ವಲ್ಪ. ಮತ್ತು ಅದ್ರ ಜೊತೆಗೆ ಸಾಂಬಾರು ಪುಡಿ. ಇವಾಗ ಇದನ್ನು ರುಬ್ಕೊಬರೋಣ ಬನ್ನಿ. ಇವಾಗ ಇಲ್ಲಿ ಇದನ್ನು ರುಬ್ಕೊಂಡಾಗಿದೆ. ಈಗ ರುಬ್ಬಿರೋದಕ್ಕೆ ಕಾಳು ಬೇಯಿಸ್ಕೊಂಡಿದ್ವಲ್ಲ ಆ ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಈ ಥರ ರುಬ್ಕೊಂಡಿದ್ರೆ ಸಾಕದು, ಜಾಸ್ತಿ ನುಣ್ಣಗೆ ರುಬ್ಬಾರ್ದು. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಪಾತ್ರೆ ಕಾದಿದೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ಇದಕ್ಕೆ ರುಬ್ಬಿ ಇಟ್ಟಿದ್ ರುಬ್ಬಿಟ್ಟಿದ್ವಲ್ಲ ಅದನ್ನ ಹುಯ್ಯೋಣ. ಇಲ್ಲಿ ರುಬ್ಬಿಟ್ಟಿದ್ದಂಥ ಖಾರ ಹಾಕಿದ್ದೀನಿ, ಅದೀಗ ಈ ಥರ ಆಗಿದೆ ನೋಡಿ. ಇಷ್ಟು ಇದರಲ್ಲಿ ಹಾಕಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ. ಇವಾಗ ನಾವಿಲ್ಲಿ ಬೇಯಿಸಿರುವಂಥ ಕಾಳನ್ನ ನಾವಿಲ್ಲಿ ಪಲ್ಯ ಮಾಡ್ಕೊಳ್ಳೋಣ. ಇಲ್ಲಿ ಪಾತ್ರೆ ಕಾದಿದೆ, ಎಣ್ಣೆ, ಇಲ್ಲಿ ಈರುಳ್ಳಿ ಜೊತೆ ಒಂದು ಒಣಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ.
ಇವಾಗ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈರುಳ್ಳಿಗೆ ಮಾತ್ರ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈರುಳ್ಳಿ ಬೆಂದಿದೆ. ಇವಾಗ ಇದಕ್ಕೆ ಬೇಯಿಸಿದ್ದ ಕಾಳು ಹಾಕೊಳ್ಳೋಣ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಪಲ್ಯ ಆಗಿದೆ. ಇವಾಗ ಇದು ಪಲ್ಯ ಆಯಿತು. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಸಾಂಬಾರು ಕೂಡ ಕುದಿ ಬಂದಿದೆ. ಈಗ ಇಲ್ಲಿ ಸಾಂಬಾರು ಕೂಡ ಆಗಿದೆ. ಇವಾಗ ಇಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ bassaru ವಿತ್ palya ರೆಡಿಯಾಗಿದೆ. ಇದು ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.